ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜೊನ್ನಳ್ಳಿ. ಇವತ್ತು ಫೆಡರಲ್ ಕರ್ನಾಟಕದ ವಿಶೇಷ ಸಂದರ್ಶನದಲ್ಲಿ ಅರಣ್ಯ ಸಚಿವರಂತ eshwar khandre ನಮ್ಮ ಜೊತೆ ಇದ್ದಾರೆ. ಯಾಕಂದ್ರೆ ರಾಜ್ಯಾದ್ಯಂತ ಸಾಕಷ್ಟು ಸಂಚಲನ ಮತ್ತು ರೀತಿಯಲ್ಲಿ ಚರ್ಚೆಯ ವಿಚಾರ ಆಗಿರುವಂಥದ್ದು, ಇಡೀ ದೇಶದಲ್ಲೂ ಕೂಡ ಚರ್ಚೆಯ ವಿಚಾರ ಆಗಿರುವಂಥದ್ದು. 5 ಹುಲಿಗಳು ಮಲೆ ಮಹದೇಶ್ವರ ವನ್ಯಜೀವಿ ಧಾಮದಲ್ಲಿ ಒಂದು ಹುಲಿ ಮತ್ತು 4 ಮರಿಗಳು, ಒಟ್ಟು 5 ಹುಲಿಗಳು ಸಾವನ್ನಪ್ಪಿರುವಂಥದ್ದಿದೆ. ಅದು ಆಘಾತಕಾರಿ ಕೂಡ ವಿಚಾರ ಆಗಿರುವಂಥದ್ದು. ಸ್ಥಳಕ್ಕೂ ಕೂಡ ಭೇಟಿ ಕೊಟ್ಟಿದ್ರು eshwar khandre ಅವರು. ಈ ಸಂಬಂಧಪಟ್ಟಂತ ಒಂದಷ್ಟು ಕ್ರಮಗಳಿಗೆ ಕೂಡ ಮುಂದಾಗಿರುವಂಥದ್ದು ಬಗ್ಗೆ ನಮ್ಮ ಜೊತೆ ಮಾತಾಡ್ತಾರೆ. ಸರ್, ಹುಲಿಗಳ ಸಾವು ಶಾಕಿಂಗ್ ಸುದ್ದಿ ಆಗಿರುವಂಥದ್ದು. ಸೊ ನೀವು ಸ್ಥಳಕ್ಕೆ ಭೇಟಿ ಕೊಟ್ಟಿದ್ರಿ, ಸೊ ಏನ್ ಅಂಶ ಎಲ್ಲ ಕಂಡು ಬಂತು, ಏನ್ ಕ್ರಮ ಸರ್?
ನೋಡಿ, ಒಂದು ತಾಯಿ ಹುಲಿ ಮತ್ತು 4 ಮರಿಗಳು ಸಾವಿಗೀಡಾಗಿದ್ದಂತ ಸುದ್ದಿ ಕೇಳಿ ಬಹಳಷ್ಟು ನೋವಾಯ್ತು, ಬಹಳಷ್ಟು ದುಃಖ ಆಯ್ತು. ಇದನ್ನು ಸರ್ಕಾರ, ಅರಣ್ಯ ಇಲಾಖೆ ಅತ್ಯಂತ ಗಂಭೀರತೆಯಿಂದ ಇದನ್ನು ಪರಿಗಣಿಸಿದೆ. ವನ್ಯಜೀವಿಗಳ ಸಂರಕ್ಷಣೆ ಮಾಡುವಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಅದರಲ್ಲಿ ವಿಶೇಷವಾಗಿ ಹುಲಿ ರಾಷ್ಟ್ರೀಯ ಪ್ರಾಣಿ. ಇವತ್ತು ಕರ್ನಾಟಕ ರಾಜ್ಯ ವನ್ಯಜೀವಿಗಳ ಸಂಪತ್ತೇನಿದೆ ಅಲ್ಲ, ಮುಂಚೂಣಿಯಲ್ಲಿದೆ. ಹುಲಿ ಸಂಖ್ಯೆಯಲ್ಲಿ ನಾವು 2ನೇ ಸ್ಥಾನದಲ್ಲಿದ್ದೇವೆ, ಆನೆ ಸಂಖ್ಯೆಯಲ್ಲಿ ನಾವು 1ನೇ ಸ್ಥಾನದಲ್ಲಿದ್ದೇವೆ. ಹೀಗಾಗಿ ಒಳ್ಳೆ ರೀತಿಯಿಂದ ಸಂರಕ್ಷಣೆ ಮಾಡ್ಕೊಂಡು ಬಂದಿದ್ದೇವೆ. ನನಗೆ ಈ ಸುದ್ದಿ ಬಂದ ತಕ್ಷಣ ನಾನು ಉನ್ನತ ಮಟ್ಟದ ಒಂದು ಸಮಿತಿಯನ್ನು ರಚನೆ ಮಾಡಿ 3 ದಿವಸಗಳ ಒಳಗಾಗಿ ಏನಿದೆ ಸಮಗ್ರವಾಗಿ ತನಿಖೆ ಮಾಡಿ ವರದಿ ಕೊಡಿ ಅಂತ ಹೇಳಿದ್ದೇನೆ. ಮತ್ತೆ ನಿನ್ನೆ ನಾನು ಖುದ್ದಾಗಿ ಆ ಒಂದು ಮಲೆ ಮಹದೇಶ್ವರ ಬೆಟ್ಟದ ಉಗ್ಗೆಂ ವಲಯದಲ್ಲಿ ಏನು ಹುಲಿಗಳು ಮೃತಪಟ್ಟಿದ್ದು ಆ ಸ್ಥಳಕ್ಕೆ ಹೋಗಿದ್ದೆ. ಅಂತ್ಯಕ್ರಿಯೆಯಲ್ಲಿ ನಾನು ಭಾಗವಹಿಸಿ ಹಿರಿಯ ಅಧಿಕಾರಿಗಳ ಜೊತೆಯಲ್ಲಿ ಚರ್ಚೆ ಮಾಡಿ ಅಲ್ಲಿದ್ದಂಥ ಜನರ ಜೊತೆಯಲ್ಲೂ ನಾನು ಸಮಾಲೋಚನೆ ಮಾಡಿ ಇವತ್ತೆಲ್ಲ ಮಾಹಿತಿಯನ್ನು ಪಡೆದುಕೊಂಡಿದ್ದೇನೆ. ಪ್ರಾಥಮಿಕ ವರದಿ ಪ್ರಕಾರ ಈ ಹುಲಿಗಳು ಇವತ್ತು ವಿಷ ಸೇವನೆಯಿಂದ ಮೃತಪಟ್ಟಿದ್ದು ದೃಢಪಟ್ಟಿದೆ. ಇವತ್ತು ವಿಷ ಯಾರು ಹಾಕಿದ್ದಾರೆ ಏನಿಲ್ಲ, ಕ್ರಿಮಿನಲ್ ಮೊಕದ್ದಮೆ ಇದೆ. ನಮ್ಮ ಇಲಾಖೆಯವರು ತನಿಖೆ ಮಾಡ್ತಾ ಇದ್ದಾರೆ, ಪೊಲೀಸರು ಸಹಕಾರ ಮಾಡ್ತಾ ಇದ್ದಾರೆ. ಈಗಾಗಲೇ 3 ಜನರನ್ನು ಬಂಧಿಸಲಾಗಿದೆ ಅವರಿಗೆ, ಮತ್ತೆ ವಿಚಾರಣೆ ನಡೀತಾ ಇದೆ.
ಸರ್, ಈ ಮಾನವ ಮತ್ತು ಪ್ರಾಣಿಗಳ ಸಂಘರ್ಷದಿಂದ ಇದು ಆಗಿರುವಂತದ್ದು ಅನ್ನುವಂಥದ್ದು, ಸೊ ಅದಕ್ಕೆ ತಡೆ ಸರ್? ಈಗ ತಮಿಳುನಾಡಿಂದ ಕೆಲವು ಜಾನುವಾರುಗಳು ಬರ್ತವೆ, ಸೊ ಇದು ಕೂಡ ಇದರಲ್ಲಿ ಬೇರೆ ಇದೇ ಉದ್ದೇಶ ಇದೆ ಅಥವಾ ಬೇರೆ ಏನಾದ್ರು ಕೂಡ ಉದ್ದೇಶ ಇದೆ ಅಂತ ಕಂಡು ಬರ್ತದೆ ಸರ್ ನಿಮ್ಗೆ?
ನೋಡಿ, ಇದು ತನಿಖಾ ವರದಿ ಬಂದ ಮೇಲೆ ಗೊತ್ತಾಗುತ್ತೆ. ಆದ್ರೆ ನನಗನ್ನಿಸ್ತದೆ, ನಾನೇನು ಈಗಾಗಲೇ ಕೆಲವು ಜೊತೆಯಲ್ಲೆಲ್ಲ ಮಾತನಾಡಿದ್ದೇನೆ, ಸಂಪರ್ಕ ಮಾಡಿದ್ದೇನೆ, ಸಮಾಲೋಚನೆ ಮಾಡಿದ್ದೇನೆ. ಅದರ ಪ್ರಕಾರ ಇದು ನೋಡಿ, ತಮಿಳುನಾಡಿಂದ ಬೇರೆ ಬೇರೆ ಭಾಗದಿಂದ ಸಾವಿರಾರು ಹಸುಗಳು ಇವತ್ತು ಅಲ್ಲಿ ಗ್ರೇಸಿಂಗ್ಗೆ, ಮೇವಿಗಾಗಿ ಬರ್ತವೆ ಅರಣ್ಯದ ಒಳಗಡೆ.
ಹ್ಮ್ ಹ್ಮ್ ಹ್ಮ್
ಆ ಬಂದಂತ ಸಂದರ್ಭದಲ್ಲಿ ಈ ವಿಷಯದಲ್ಲೂ ಸಹಿತ ಈ ಹುಲಿ ಮೇಲೆ, ಈ ಹುಲಿ ನಮ್ಮ ಹಸು ಮೇಲೆ ದಾಳಿ ಮಾಡಿದೆ, ಹಸು ಮೃತಪಟ್ಟಿದೆ.
ಹ್ಮ್
ಹಸುವಿನ ಯಾರು ಓನರ್ ಇದ್ದಾರೆ ಅಥವಾ ನಮ್ಮ ಹಸು ಸತ್ತೋಗ್ಬಿಡ್ತು ಅಂತ ಹೇಳಿ ಒಂದು ಹಸುವೆಯಿಂದ, ದ್ವೇಷದಿಂದ ಅವನ್ ತಂದು ಅದೇನ್ ಪೆಸ್ಟಿಸೈಡ್ ಹೊಡಿತಾರಲ್ಲ, ಎಲ್ಲ ಕಡೆ ಲಭ್ಯ ಇದೆ.
ಕೀಟನಾಶಕ
ಮತ್ತೆ ಹುಲಿ ಏನಾಗುತ್ತೆ, ಸಹಜವಾಗಿ ಒಂದು ನಮ್ಮಲ್ಲಿ ಹಸು ಮೃತಪಟ್ರೆ 4 ದಿವಸ, 3 ದಿವಸ, 5 ದಿವಸ ಆಹಾರ ಆಗುತ್ತೆ. ಪ್ರತಿ ದಿವಸ ಬಂದು ಸ್ವಲ್ಪ ಸ್ವಲ್ಪ ತಿಂದ್ಕೊಂಡು ಹೋಗ್ತದೆ ಅದು. ಹೀಗಾಗಿ ಅವ್ರಿಗೆ ಗೊತ್ತಿರುತ್ತೆ, ಅವ್ರು ಅದ್ರ ಮೇಲೆಲ್ಲ ವಿಷ ಹಾಕಿದ್ದಕ್ಕಾಗಿ ಹುಲಿ ತನ್ನ ಮರಿಗಳನ್ನು ತೆಗೆದುಕೊಂಡು ಬಂದಂತ ಸಂದರ್ಭದಲ್ಲಿ ಅದನ್ನು ತಿಂದು ವಿಷಪ್ರಾಶನದಿಂದ ಸಾವುಗಡಾಗಿದ್ದು, ದೃಢಪಟ್ಟಿದೆ, ಸಾವಾಗಿದ್ದು.
ಅದಕ್ಕೆ Okay sir.
So ಈ ರೀತಿಯಲ್ಲಿ ಮಾನವ ಪ್ರಾಣಿ ಸಂಘರ್ಷನೂ ಇದರಲ್ಲಿ ಕೆಲವೊಂದು ಸಲ ಇಂಥ ಒಂದು ಘಟನೆಗಳಾಗ್ಲಿಕ್ಕೆ ಕಾರಣ ಆಗ್ತದೆ.
ಓಕೆ, ಮಾನವ ಪ್ರಾಣಿ ಸಂಘರ್ಷ ತಡೆಗೆ ಸರ್ಕಾರ ಏನು ಒಂದು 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 ಲಾಜಿಕ್ ಎಂಡಿಗೆ ತೆಗೆದುಕೊಂಡು ಹೋಗ್ಬೇಕು. ಇದನ್ನ ಪದೇ ಪದೇ ಆಗ್ತಾ ಇರುವಂತ ಕೇವಲ ಹುಲಿ ಮತ್ತೆ ಇದ್ರದ್ದಲ್ಲ, ಆನೆ ಮತ್ತು ದಾಳಿ ಆಗ್ತಾ ಇರುವಂತದ್ದು ಒಂದು ಲಾಜಿಕ್ ಎಂಡಿಗೆ ಹೆಂಗೆ ಸರ್?
ನೋಡಿ, ಮಾನವ ಪ್ರಾಣಿ ಸಂಘರ್ಷ ಇವತ್ತಿಂದು ನಿನ್ನೆದಲ್ಲ, ನೂರಾರು ವರ್ಷಗಳಿಂದ ಇದೆ, ಹಿಂದೆನೂ ಇತ್ತು.
ಹೌದು, ನಿಜ.
ಈಗ ನಾವು ಅದನ್ನು ಶಾಶ್ವತವಾಗಿ ಅದಕ್ಕೆ ಪರಿಹಾರ ಕಂಡುಕೊಳ್ಬೇಕು, ಅದು ತಡಿಬೇಕು ಅಂತ ಹೇಳಿ ಬಹಳಷ್ಟು ಕಾರ್ಯಕ್ರಮಗಳನ್ನು ನಾವು ಹಾಕಿಕೊಂಡಿದ್ದೇವೆ. ಉದಾಹರಣೆಗೆ ಆನೆ ತುಳಿತದಿಂದ ಬಹಳಷ್ಟು ಸಾವುಗಳಾಗ್ತವೆ ಅಂತ ಹೇಳಿ ರೈಲ್ವೆ ಬ್ಯಾರಿಕೇಡ್ ಮಾಡ್ತಾ ಇದ್ದೇವೆ, ಟೆಂಟಿಕಲ್ ಫೆನ್ಸಿಂಗ್ ಮಾಡ್ತಾ ಇದ್ದೇವೆ, ಟ್ರೆಂಚ್ ಮಾಡ್ತಾ ಇದ್ದೇವೆ. ಆನೆಗಳಿಗೆ ಆಹಾರ ಅರಣ್ಯದಲ್ಲಿ ಸಿಗ್ಬೇಕು ಅನ್ನುವಂಥ ರೀತಿಯಲ್ಲಿ ಇವತ್ತು ನಾವು ಬಿದಿರು ಬೆಳೆಸುವಂಥದ್ದು, ಇನ್ನಿತರ ಅಲ್ಲಿ ನಮ್ಮ ವಾಟರ್ ಹೋಲ್ಸ್ ಅಲ್ಲಿ ಸೋಲಾರ್ ಪಂಪ್ ಸೆಟ್ ಕೂಡಿಸಿ ನೀರು ಸಿಗುವಂತ ಒಂದು ವ್ಯವಸ್ಥೆಯನ್ನು ಮಾಡ್ತಾ ಇದ್ದೇವೆ. ಮತ್ತೆ ಗಸ್ತು ಜಾಸ್ತಿ ಮಾಡಿದ್ದೇವೆ, ಡ್ರೋನ್ಗಳು ಉಪಯೋಗ ಮಾಡ್ತಾ ಇದ್ದೇವೆ. ಜನರಿಗೆ ಏನು ಹಾನಿ ಆಗ್ಬಾರ್ದು ಅಥವಾ ನಮ್ಮ ರೈತರ ಬೆಳೆ ನಾಶ ಆಗ್ಬಾರ್ದು ಅಂತ ಹೇಳಿ ಕಾಲ ಕಾಲಕ್ಕೆ ಎಚ್ಚರಿಕೆ ಕೊಡುವಂಥದ್ದು ಮಾಡ್ತಾ ಇದ್ದೇವೆ, ಈಗ ನೋಡಿ, ಈಗ ನಮ್ಮಲ್ಲಿ ಸುಮಾರು ಎಲಿಫೆಂಟ್ ಟಾಸ್ಕ್ ಫೋರ್ಸ್ ಮಾಡಿದ್ದೇವೆ, ಆನೆ ಕಾರ್ಯಪಡೆ ಮಾಡಿದ್ದೇವೆ, ಸ್ಥಳೀಯರಿಗೆ ಅದರಲ್ಲಿ ಅವಕಾಶ ಮಾಡಿಕೊಟ್ಟಿದ್ದೇವೆ, ಅವರಿಗೆ ತರಬೇತಿ ಕೊಡ್ತಾ ಇದ್ದೇವೆ, ರಾಜ್ಯ ಮಟ್ಟದ, ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಮಟ್ಟದ ಸಮಾವೇಶ ಮಾಡಿದ್ದೇವೆ.
ಬೆಳೆಗಳು ಅದು ಎಲ್ಲ ಕೂಡ ನಿಂತಿಲ್ಲ ಸರ್. ಈಗ ಹೊಸ ಕ್ರಮ, ಹೊಸ ನಿರ್ಧಾರ ಏನ್ ತೆಗೆದುಕೊಳ್ತೇನೆ? ಹ್ಮ್
ಉತ್ತಮ ರೂಢಿಗಳನ್ನು ಮಾನವ ಪ್ರಾಣಿ ಸಂಘರ್ಷ ಕಂಟ್ರೋಲ್ ಮಾಡಲಿಕ್ಕೆ, ತಡಿಲಿಕ್ಕೆ ಅದನ್ನು ಅಳವಡಿಸ್ಕೊಳ್ಬೇಕು ಅಂತ ಹೇಳಿ ಸಮಾಲೋಚನೆ ಮಾಡಿ ಅದರೊಂದು ಪಟ್ಟಿಯನ್ನು, ಅದರ ಒಂದು ವ್ಯವಸ್ಥೆಯನ್ನು ಸಿದ್ಧಪಡಿಸಿದ್ದೇವೆ. ಹೀಗಾಗಿ ಅದರ ಜೊತೆಯಲ್ಲಿ ಇವತ್ತೇನು ಪ್ರಾಣಿಗಳು ಹೊರಗಡೆ ಬರ್ತಾ ಇದ್ದಾವೆ, ಆನೆ ಅಂದ್ರೆ ಅರಣ್ಯದ ಹೊರಗಡೆ ಯಾಕೆ ಬರ್ತಾ ಇದ್ದಾವೆ, ಎಲ್ಲೆಲ್ಲಿ ಫ್ರಾಗ್ಮೆಂಟೇಶನ್ ಆಗಿದೆ, ಅಭಿವೃದ್ಧಿ ಆಗಿದೆ, ಹೈವೇಗಳಾಗಿದೆ ಇವತ್ತು ಅನೇಕ ಕಡೆ, ಅಲ್ಲೆಲ್ಲ ಸಮಸ್ಯೆಗಳಿದ್ದಾವೆ, ನೀರಾವರಿ ಯೋಜನೆಗಳಾಗಿದ್ದಾವೆ.
ಹ್ಮ್
ಹೀಗಾಗಿ ಇಂಥ ಕಡೆ ಇವತ್ತು ಆನೆ ಕಾರಿಡಾರ್ ಮಾಡಿದ್ರೆ ಏನ್ ಮಾಡ್ಬೋದು ಅನ್ನುವಂಥ ರೀತಿಯಲ್ಲಿ ನಾವೆಲ್ಲ ಅಂತ ಯೋಜನೆ ಮಾಡಬೇಕು ಅಂತ ಹೇಳಿ ಚರ್ಚೆ ಮಾಡ್ತಾ ಇದ್ದೇವೆ, ಸ್ಟಡಿ ಮಾಡ್ತಾ ಇದ್ದೇವೆ.
ಅಧಿಕಾರಿಗಳ ವೈಫಲ್ಯ ಏನು ಇಲ್ಲ ಅಂತ ಅನ್ಸುತ್ತೆ ಸರ್ ನಿಮ್ಗೆ ಈ ಎಲ್ಲಾ ಘಟನೆಗಳಲ್ಲಿ?
ಹಾಗೆ
ಯಾಕಂದ್ರೆ
ನೋಡಿ, ಎಲ್ಲಾ ಕ್ಷೇತ್ರದಲ್ಲಿ ಉತ್ತಮ ಅಧಿಕಾರಿಗಳಿದ್ದಾರೆ. ಕೆಲವರು ಇವತ್ತು ನೋಡಿದ್ರೆ ಬಹಳಷ್ಟು ದುರ್ಬಲ ಇದ್ದವರು ಇದ್ದಾರೆ, ಆಯ್ತಾ? ಆದ್ರೆ ಒಂದು ಮಾತು ನಾವೆಲ್ಲ ಅರ್ಥ ಮಾಡಿಕೊಳ್ಬೇಕಾಗ್ತದೆ, ಅವರೆಲ್ಲರೂ ಜೀವದ ಹಂಗನ್ನು ತೊರೆದು ಅರಣ್ಯದಲ್ಲಿ ಅವರು ಸೇವೆ ಮಾಡ್ತಾ ಇದ್ದಾರೆ. ಅನೇಕ ಸಲ ಅವರು ಹುತಾತ್ಮರಾಗಿದ್ದಾರೆ, ಅವರು ಆನೆಗಳಿಗೆ ಬಲಿಯಾಗಿದ್ದಾರೆ, ಅವರು ಇವತ್ತಿನ ದಿವಸ ಕಾಡ್ಗಿಚ್ಚಾಗಿದಂತ ಸಂದರ್ಭದಲ್ಲಿ ಅವರು ಇವತ್ತು ಅದರಲ್ಲಿ ಬೆಂದು ಹೋಗಿದ್ದಾರೆ. ಹೀಗಾಗಿ ಹತ್ತು ಹಲವಾರು ವಿಷಯಗಳಿದ್ದಾವೆ. ಅದರಲ್ಲಿ ಇನ್ನೂ ನಮ್ಮ ಏನು ಅಧಿಕಾರಿಗಳಿದ್ದಾರೆ, ಯಾರು ನೌಕರಿದ್ದಾರೆ, ಅವರಿಗೆ ತರಬೇತಿ ಕೊಡುವಂಥದ್ದು, ಉತ್ತೇಜನ ಕೊಡುವಂಥದ್ದು, ಅವರಿಗೆ ಸ್ಫೂರ್ತಿ ಬರುವಂತ ರೀತಿಯಲ್ಲಿ ನಡ್ಕೊಳ್ಳುವಂಥದ್ದು ನಮ್ಮೆಲ್ಲರ ಕರ್ತವ್ಯ ಆಗಿದೆ.
ಹಿರಿಯ IFS ಅಧಿಕಾರಿಗಳು, ಅರಣ್ಯ ಇಲಾಖೆ ಹಿರಿಯ ಅಧಿಕಾರಿಗಳು ಬೆಂಗಳೂರು ಬಿಟ್ಬಿಟ್ಟಿದ್ದಾರೆ. ಫಸ್ಟ್ ಕಾಡಿಗೆ ಹೋಗ್ಬೇಕು, ಇವೆಲ್ಲ ಕೂಡ ಸರಿ ಹೋಗುತ್ತೆ, ಜನರ ಮನವೊಲಿಸ್ಬೇಕು, ಅಲ್ಲಿ ಸಮಸ್ಯೆ ಹೋಗ್ಬೇಕು, ಅದು ಆಗ್ತಾ ಇಲ್ಲ ಅನ್ಸುತ್ತೆ ಸರ್ ನಿಮ್ಗೆ ಅದು?
ನೋಡಿ, ಬಹಳಷ್ಟು ಜನ ಹಿರಿಯ ಅಧಿಕಾರಿಗಳಿಗೆ ನಾವು ಕಾಡಿನಲ್ಲೇ ಬಿಟ್ಟಿದ್ದೇವೆ, ಹೋಗಿದ್ದಾರೆ.
ಹ್ಮ್ ಹ್ಮ್
ಆದ್ರೆ ಪರ್ಸೆಪ್ಷನ್ ಏನಿದೆ ಅಂದ್ರೆ ಎಲ್ಲರೂ ಅರಣ್ಯ ಭವನದಲ್ಲಿ ಇದ್ದಾರೆ ಅಂತ ಹೇಳಿ, ಆ ರೀತಿನೂ ಇಲ್ಲ ಇವತ್ತು.
ಹ್ಮ್ ಹ್ಮ್
ಇನ್ನು ನಾವು ಕಾಲ ಕಾಲಕ್ಕೆ ವಾರಕ್ಕೆ ಒಂದ್ಸಲ ನೋಡಲ್ ಅಧಿಕಾರಿಗಳಾಗಿ ನೇಮಕ ಮಾಡಿದ್ದೇವೆ. ಇಲ್ಲಿನೂ ಸಂಶೋಧನೆ ಇದೆ, ಎಂಪ್ರಿ ಇದೆ, ಇಲ್ಲಿನೂ ನಮ್ಮ KFIC ಇದೆ, ಅರಣ್ಯ ಅಭಿವೃದ್ಧಿ ನಿಗಮ ಇದೆ. ಇಲ್ಲಿ ಇವೆಲ್ಲವೂ ಅವರವರಿಗೆ ಜವಾಬ್ದಾರಿ ವಹಿಸಿದ್ದೇವೆ. ಮತ್ತೆ
ರಾಜ್ಯದ ಸರ್ ಅರಣ್ಯ ಇಲಾಖೆ ಇತಿಹಾಸದ ರಾಜ್ಯದಲ್ಲಿ ಅರಣ್ಯ ಇಲಾಖೆಯಲ್ಲಿ ಈ ರೀತಿ 5 ಹುಲಿ ಸಾವನ್ನಪ್ಪಿರುವಂತದ್ದು ಒಂದೇ ದಿನ ವಿಷದಿಂದ ಮೊದಲ ಬಾರಿಗೆ ಆಗಿರುವಂತದ್ದು, ಒಂದ್ ರೀತಿ ಇದು ಕಪ್ಪು ಚುಕ್ಕಿ ಆಗಿರುವಂತದ್ದು. ಇದನ್ನ ತಡೆಬೇಕಂದ್ರೆ, ಇದನ್ನ ಮರೆ ಮಾಚಬೇಕಂದ್ರೆ ಅಥವಾ ಇದರ ವಿರುದ್ಧ ಹೋಗ್ಬೇಕಂತಂದ್ರೆ ಏನೋ ಒಂದು ದಿಟ್ಟ ನಿರ್ಧಾರವನ್ನು ಕೈಗೊಳ್ಬೇಕು. ಇದನ್ನ ಮರೆ ಮಾಚಿ ನಿಟ್ಟಿನಲ್ಲಿ ಏನ್ ದಿಟ್ಟ ನಿರ್ಧಾರ ಕೈಗೊಳ್ತಾರೆ ಸರ್?
ನೋಡಿ, ಇದೊಂದು ದುರಂತ. ಇದು ಯಾವುದಾದ್ರೂ ಇವತ್ತು ಉದಾಹರಣೆಗೆ ನಾವು ಮುಂದಾಲೋಚನೆ ಮಾಡಿಕೊಂಡು ವ್ಯವಸ್ಥೆ ಮಾಡಿದ್ರೆ ಇದು ಸಡನ್ ಆಗಿ ಆಗಿದ್ದಂಥದ್ದು. ಇದು ಬಹಳ ನೋವನ್ನು ತಂದಿದೆ, ಬಹಳ ದುಃಖದ ಸಂಗತಿ ಆಗಿದೆ.
ಬೇರೆ ಏನಾದ್ರು ಅನುಮಾನ ಇದೆಯಾ ಸರ್?
ಆದ್ರೆ ಇವತ್ತು ನೋಡಿ, ಈಗ ನಮ್ಮ ಕಣ್ಣೆದುರುಗಡೆನೆ ಇದೆ ಅಲ್ಲ, ಇದು ದ್ವೇಷದಿಂದ ಆಗಿದ್ದಂಥದ್ದು, ಅಸೂಯೆಯಿಂದ ಆಗಿದ್ದಂಥದ್ದು.
ಅನುಮಾನ ಇದೆಯಾ ಏನಾದ್ರು? ಹೌದು. ಹ್ಮ್ ಹ್ಮ್ ಹ್ಮ್
ಒಬ್ಬ ವ್ಯಕ್ತಿ ಒಬ್ಬ ಪ್ರಾಣಿಗೆ ಮಾತೇ ಬರಲ್ಲ ಅಂತ ಪ್ರಾಣಿಗೆ ಸಾಯಿಸ್ಬೇಕು ಅಂತ ಹೇಳಿದ್ದಂತೆ ಇದೊಂದು ಅಪರಾಧ.
ಹ್ಮ್
ಓಕೆ, ಇನ್ನೂ ಹೆಚ್ಚಿನ ಜಾಗೃತಿ ಮೂಡಿಸುವಂಥದ್ದು ಅವಶ್ಯಕತೆ ಇದೆ.
ಹ್ಮ್
ಇವತ್ತು ಅರಣ್ಯದ ಅಂಚಿನಲ್ಲಿರುವಂಥ ಜನ ಏನಿದ್ದಾರೆ, ಫ್ರಿಂಜಲ್ಲಿರುವಂಥವ್ರಿಗೆ, ಅವ್ರಿಗೆ ಇನ್ನೂ ನಾವು ಜಾಗೃತಿ ಮೂಡಿಸುವಂಥದ್ದು ಕೆಲಸ ಮಾಡ್ಬೇಕಾಗ್ತದೆ. ಅವರಲ್ಲಿ ವನ್ಯಜೀವಿಗಳ ಬಗ್ಗೆ ಒಂದು ಗೌರವ ಹುಟ್ಟಿಸುವಂಥದ್ದು, ಪ್ರೀತಿ ಹುಟ್ಟಿಸುವಂಥದ್ದು, ಅವರಿಗೆ ಸಂರಕ್ಷಣೆ ಕೊಡುವಂಥದ್ರ ಬಗ್ಗೆ ಅವರಿಗೆ ನಾವು ಮನವರಿಕೆ ಮಾಡಿಕೊಡ್ಬೇಕಾಗ್ತದೆ.
ಒಂದ್ ಸಂದೇಶ ಕೊಡ್ಬೇಕು ಸರ್.
ಅದನ್ನು ಮಾಡುವಂತ ಒಂದು ಪ್ರಯತ್ನವನ್ನು ನಾವು ಮಾಡ್ತೇವೆ ಅನ್ನುವಂಥ ಮಾತನ್ನು ಹೇಳಿಕೆ ಬಯಸ್ತೇನೆ.
ಮುಂದೆ ಒಂದು ಹುಲಿ, ಮುಂದೆ ಒಂದು ಹುಲಿ, ಮುಂದೆ ಒಂದು ಹುಲಿ ಬೇರೆ ಅಂದ್ರೂ ಕೂಡ ಸತ್ರೆ ನೀವೇ ಜವಾಬ್ದಾರಿ ಆಗ್ತೀರಾ ಅಂತ ಒಂದು ಖಡಕ್ ಸಂದೇಶ, ಒಂದು ನಿರ್ಧಾರ ಸಂದೇಶ ಹೋಗ್ಬೇಕು ಸರ್ ಅಧಿಕಾರಿಗಳಿಗೆ. ಯಾಕಂದ್ರೆ ನೀವು ಕೆಲಸ ಮಾಡ್ತಾ ಇದ್ದೀರಾ,
ನೋಡಿ, ಸಂದೇಶ ಆಲ್ರೆಡಿ ನಾವು ಈಗಾಗಲೇ ಕೊಟ್ಟಿದ್ದೇವೆ. ಇವತ್ತು ಅವರವರಿಗೆ ಜವಾಬ್ದಾರಿನೂ ಒಪ್ಪಿಸಿದ್ದೇವೆ.
ಈಗೇನ್ ಕೊಡ್ತೀರಿ ಸರ್?
ಈಗೇನು ನಾವು ನೋಡಿ, ನಮ್ಮಲ್ಲಿ ತನಿಖೆಯನ್ನು ಆದೇಶ ಮಾಡಿದ್ದೇವೆ. ಇದರಲ್ಲಿ ಎಲ್ಲ ಆಸ್ಪೆಕ್ಟ್ಸ್, ಎಲ್ಲಾದ್ರೂ ನಿರ್ಲಕ್ಷ್ಯ ಆಗಿದೆಯಾ, ಏನ್ ಲೋಪದೋಷಗಳಿದೆ, ಏನ್ ನಡೀತಾ ಇದೆ, ಇನ್ನು ಇದಕ್ಕೆ ಸ್ಟ್ರೆಂಥನ್ ಮಾಡ್ಲಿಕ್ಕೆ ಏನ್ ಮಾಡಬೇಕು, ಹೊಸ ಹೊಸ ತಂತ್ರಜ್ಞಾನ ಬಳಕೆ ಮಾಡಿಕೊಂಡು ನಾವು ಮುಂದೆ ಈ ರೀತಿ ಆಗದ ರೀತಿಯಲ್ಲಿ ಏನ್ ಮಾಡಬೇಕು, ಅವೆಲ್ಲ ವಿಷಯಗಳು ಕವರ್ ಮಾಡಿಕೊಂಡು ನೋಡಿ, ನಾವು ಈಗಾಗಲೇ ಬಹಳಷ್ಟು ಕಡೆ ಕ್ರಮ ಕೈಗೊಂಡಿದ್ದೇವೆ.
ಹ್ಮ್ ನಿರ್ಲಕ್ಷ್ಯ ಆದ್ರೆ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ತೀರಾ? ಅಧಿಕಾರಿಗಳ ವಿರುದ್ಧ?
ಹೌದು, ಯಾರೇ ಅಧಿಕಾರಿಗಳಿದ್ರು ನಿರ್ಲಕ್ಷ್ಯ ಮಾಡಿ ಇವತ್ತು ಅವರು ತಪ್ಪುಗಳನ್ನು ಆಗಿದ್ದರೆ ಖಂಡಿತವಾಗಿ ಕ್ರಮ ಕೈಗೊಳ್ತೀವಿ.
ಹ್ಮ್ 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 ಯಾಕಂದ್ರೆ ಮುಖ್ಯಮಂತ್ರಿ ಮೊನ್ನೆ ಕಾಲ್ತುಳಿತ ಪ್ರಕರಣ ಸಂಬಂಧಪಟ್ಟಂತೆ ಪೊಲೀಸ್ ಕಮಿಷನರ್ನ ಇತಿಹಾಸದ ಮೊದಲ ಬಾರಿಗೆ ಅವರು ಸಸ್ಪೆಂಡ್ ಮಾಡಿದ್ರು. ಈ ರೀತಿ eshwar khandre ಅವರಿಂದ ಒಂದು ದಿಟ್ಟ ನಿರ್ಧಾರ ಆಗುತ್ತಾ?
ನೋಡಿ, ಬಹಳಷ್ಟು ಕಡೆ ಈಗಾಗಲೇ ನಾವು ತೀರ್ಮಾನವನ್ನು ಮಾಡಿದ್ದೇವೆ.
ಹ್ಮ್
ಮಾನ್ಯ ಮುಖ್ಯಮಂತ್ರಿಗಳ ಅನುಮೋದನೆಯನ್ನು ಪಡೆದುಕೊಂಡು ಸುಮಾರು ಜನ DCFಗೆ, ಇನ್ನೂ ಉನ್ನತ ಅಧಿಕಾರಿಗಳಿಗೆ ಇವತ್ತು ಅಮಾನತು ಮಾಡಿದ್ದಂಥದ್ದು ನಿಮ್ಮ ಕಣ್ಣೆದುರುಗಡೆ ಇದೆ, ಎಲ್ಲಿ ಅವರು ತಪ್ಪು ಮಾಡಿದ್ದಾರೆ ಅಂತ.
ಹೌದು ಹೌದೌದು ಇದೆ. ಈ ಪ್ರಕರಣದಲ್ಲಿ ನಾನು ಈ ಸರಿ ಈಗ ಸರಿ ಇನ್ ಮುಂದೆ ಹುಲಿ ಏನಾದ್ರು ಸತ್ರೆ ಅಥವಾ ಪ್ರಾಣಿಗಳು ಸತ್ರೆ ಅದಕ್ಕೆ ಇಂಥವ್ರನ್ನ ಅಕೌಂಟಬಿಲಿಟಿ ಮಾಡ್ತೀರಿ ಈಗ ಹಾಗಾದ್ರೆ?
ಹೀಗಾಗಿ ಉದಾಹರಣೆ ಯಾವುದೇ ಪ್ರಕರಣ ಇರ್ಬೋದು, ಈ ಪ್ರಕರಣ ಇರ್ಬೋದು, ಯಾವುದೇ ಪ್ರಕರಣ ಇರ್ಬೋದು, ಈಗಾಗಲೇ ಅಕೌಂಟಬಿಲಿಟಿ ಇದೆ, ಮಾಡ್ತೀರಿ ಅನ್ನುವಂಥ ಪ್ರಶ್ನೆ ಬರೋದಿಲ್ಲ.
ಹ್ಮ್ ಹ್ಮ್ ಓಕೆ.
ಜವಾಬ್ದಾರಿ ಇದೆ ಅವ್ರದ್ದು. ಯಾರ ಜವಾಬ್ದಾರಿ ನೋಡಿ, ಸಹಜವಾಗಿ ಸಾವುಗಳು ಟೆರಿಟರಿ ಫೈಟು ಆಗುತ್ತೆ, ಅದ್ರಲ್ಲಿ ಯಾರೇನು ಮಾಡ್ಲಿಕ್ಕೆ ಆಗೋದಿಲ್ಲ, ಅರ್ಥ ಆಯ್ತಾ?
ಹ್ಮ್ ಹೌದೌದು. ಅದು ಅಲ್ಲ, ಈ ತರದ್ದು ನಿರ್ಲಕ್ಷ್ಯದಿಂದ ಈ ತರದಾದ್ರೆ
ಈ ತರ ಏನಾಗ್ತದೆ, ಕ್ರಿಮಿನಲ್ ಮೊಕದ್ದಮೆನೂ ಹಾಕ್ತಾ ಇದ್ದಾವೆ. ನಿರ್ಲಕ್ಷ್ಯ ಮಾಡಿದವ್ರ ಮೇಲೆ ಖಂಡಿತವಾಗಿ ಕ್ರಮನ ತೆಗೆದುಕೊಳ್ತಾ ಇದ್ದಾವೆ.
ಸರ್ ಈಗ 33% ಅರಣ್ಯ ಇರಬೇಕಾಗಿರುವಂಥದ್ದು ಜಿಯೋಲಾಜಿಕಲ್ಲಿ. ಸೊ ನಮ್ಮಲ್ಲಿ 21-22% ಇರುವಂಥದ್ದು. ಸೊ ನಿಮ್ಮ ಗಮನಕ್ಕೆ ಬಂದಿರುವಂಥದ್ದು. ಸೊ ಇದು ನೀವು ಹೇಗೆ ಬ್ಯಾಲೆನ್ಸ್ ಮಾಡ್ತೀರಿ? ಏನಾದ್ರು ಹೊಸ ಯೋಜನೆ ಹಾಕೊಂಡು, ಯಾಕಂದ್ರೆ ನೀವು ಒಂದಷ್ಟು ಹೊಸ ಹೊಸ ಪ್ರಯೋಗಗಳು ಮಾಡ್ತಾ ಇರುವಂಥದ್ದು.
ನೋಡಿ, ಮೊದಲು ನಮ್ಮ ಆದ್ಯತೆ ಏನ್ ನಮ್ಮಲ್ಲಿ ಅರಣ್ಯ ಪ್ರದೇಶ ಇದೆ ಅದರ ಸಂರಕ್ಷಣೆ ಮಾಡುವಂಥದ್ದು.
ಹ್ಮ್ ಹ್ಮ್
ಸಂರಕ್ಷಣೆ ಮಾಡಿದ ನಂತರ ಹಸಿರು ಹೊದಿಕೆ ಜಾಸ್ತಿ ಮಾಡುವಂಥದ್ದು.
ಹ್ಮ್
ಈಗ ಖಾಸಗಿ ಜಮೀನುಗಳಿದ್ದಾವೆ, ರೈತರಿದ್ದಾರೆ, ಇಂಥ ಕಡೆ ಎಲ್ಲಾ ಕಡೆ ನಾವು ಸಸಿ ಬೆಳೆಸುವುದರಿಂದ, ಮರ ಬೆಳೆಸುವುದರಿಂದ, ಮರ ಸಂರಕ್ಷಣೆ ಮಾಡೋದ್ರಿಂದ ಇದ್ದಿದ್ರಲ್ಲೇ ನಾವು ಏನು ಅವರಿಗೆ ಪ್ರೊಟೆಕ್ಷನ್ ಇದೆ ಅದು ಜಾಸ್ತಿ ಮಾಡೋದ್ರಿಂದ ಅರಣ್ಯ ಜಾಸ್ತಿ ಆಗ್ತದೆ.
ಹ್ಮ್ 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 ಹ್ಮ್
ಅದ್ರ ಜೊತೆಯಲ್ಲಿ ಅನೇಕ ಕಡೆ ನಮ್ಗೆ ಇವತ್ತು ರೆಪ್ರೆಸೆಂಟೇಷನ್ ಬಂದಿದೆ.
ಹ್ಮ್
ರೈತರು ಏನು ಒಂದು ಕಡೆ ಎರಡು ಕಡೆ ಅರಣ್ಯ ಇರುತ್ತೆ, ನಡುವೆ ಇವತ್ತು ಖಾಸಗಿ ರೈತರ ಪಟ್ಟಾ ಜಮೀನಿದೆ, ಅವ್ರಿಗೆ ಉಳುಮೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಕೃಷಿ ಮಾಡ್ಲಿಕ್ಕೆ ಆಗ್ತಾ ಇಲ್ಲ.
ಹ್ಮ್ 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 ಹ್ಮ್
ಅಂತವ್ರೆಲ್ಲ ಬಂದು ಜಮೀನು ನಾವು ಕೊಡ್ತೀವಿ, ನೀವು ಅರಣ್ಯಕ್ಕೆ ತೆಗೆದುಕೊಳ್ರಿ ಅಂತ ಹೇಳ್ತಾ ಇದ್ದಾರೆ.
ಅರಣ್ಯಕ್ಕೆ ತೆಗೆದುಕೊಳ್ಳಿ ಅಂತ.
ಹೌದು, ಅದಕ್ಕೆ ಎಲ್ಲ ಅನುದಾನದ ಅವಶ್ಯಕತೆ ಇರುತ್ತೆ, ಖರೀದಿ ಮಾಡಿ ಅಂತ ಹೇಳ್ತಾರೆ.
ಓಕೆ, ಖರೀದಿ ಮಾಡ್ತಾ.
ಸೊ ಮುಂದೆ ಸರ್ಕಾರದಲ್ಲಿ ಕೆಲವೊಂದು ಇನ್ನೂ ಹೆಚ್ಚಿನ ಒಂದು ಅನುದಾನ ಕೊಟ್ಟು ಖರೀದಿನೂ ಮಾಡಿ ಎಲ್ಲೆಲ್ಲಿ ಹಸಿರು ಹೊದಿಕೆ ಜಾಸ್ತಿ ಮಾಡಬೇಕಾಗಿದೆ, ಅರಣ್ಯ ಬೆಳೆಸಬೇಕಾಗಿದೆ, ಅದಕ್ಕೆ ಮಾಡುವಂತ ನಿಟ್ಟಿನಲ್ಲಿ ನಾನು ಪ್ರಯತ್ನ ಮಾಡ್ತಾ ಇದ್ದೇನೆ.
ಹ್ಮ್ ಹ್ಮ್ ಖಾಸಗಿಯಿಂದ ಅವರೇ ಮುಂದೆ ಬಂದಿರುವಂತ ಹಿನ್ನೆಲೆಯಲ್ಲಿ ಅದನ್ನ ಕೊಂಡುಕೊಂಡು ಖರೀದಿ ಮಾಡಿ ಅಲ್ಲಿ ಅರಣ್ಯ ಬೆಳೆಸಿದ್ರೆ ಒಂದಷ್ಟು ಇಂಪ್ರೂವ್ ಆಗ್ಬೋದಂತ ಸರ್ ಅರಣ್ಯ ಭೂಮಿ ಅಂತ ಹಸಿರು ನಿಮ್ಮ ಪ್ರಕಾರ ಎಷ್ಟು ಬಂದಿರ್ಬೋದು ಸರ್ ಆ ರೀತಿ?
ನೋಡಿ, ಖಂಡಿತವಾಗಿಯೂ ಇಂಪ್ರೂವ್ ಆಗುತ್ತೆ.
ಹ್ಮ್
ಇವತ್ತು ನಾವು ಖಾಸಗಿಯಲ್ಲಿ ಜಮೀನು ಯಾರು ಮುಂದೆ ಬಂದು ಮಾರಾಟ ಮಾಡ್ಲಿಕ್ಕೆ ತಯಾರಿದ್ದಾರೆ, ಆ ಜಮೀನು ನಾವು ತೆಗೆದುಕೊಂಡು ಅಲ್ಲಿ ಬಹಳಷ್ಟು ಕಡೆ ಅರಣ್ಯ ತರಾನೇ ಇದೆ ಜಮೀನು.
ಹ್ಮ್ ಹ್ಮ್ ಹೌದು. ಹ್ಮ್
ಅಂತ ಜಮೀನು ನಾವು ತೆಗೆದುಕೊಂಡ್ರೆ ರೆಡಿಮೇಡ್ ಅರಣ್ಯ ನಮ್ಗೆ ಸಿಗ್ತದೆ. ಸಂರಕ್ಷಣೆ ಮಾಡಿ ಮುಂದುವರಿಸಿಕೊಂಡು ಬೆಳೆಸಿದ್ರೆ ದಟ್ಟವಾದಂತಹ ಒಂದು ಕಾಡಾಗುತ್ತೆ.
ಓಕೆ ಸರ್, ಅಂದಾಜು ಎಷ್ಟು ಎಕರೆ ಆ ರೀತಿ ಬಂದಿದೆ ಸರ್, ಮುಂದೆ ಬಂದಿದ್ದಾರೆ ಅಂತ?
ಸಾವಿರಾರು ಎಕರೆ ಇದೆ, ಒಂದು 10,000 ಎಕರೆವರೆಗೆ ಇದೆ.
10,000 ಎಕರೆ ಕೂಡ ಕೊಡಕ್ಕೆ ರೆಡಿ ಇದ್ದಾರೆ ಜನ.
ರೆಡಿ ಇದ್ದಾರೆ, ಜಾಸ್ತಿ ಮಾಡ್ಬೋದು, ಜಾಸ್ತಿ ಮಾಡ್ಬೋದು.
ಓಕೆ, ಬಟ್ ಅದಕ್ಕೆ ಮಾಡ್ಬೋದು ಅದಕ್ಕೆ. ಬಟ್
ಸರ್ಕಾರದ ವ್ಯಾಪ್ತಿಯಲ್ಲಿ ಇನ್ನೂ ಕೆಲವೊಂದು ಜಮೀನುಗಳಿದ್ದಾವೆ, ಅವೆಲ್ಲ ಅರಣ್ಯ ಅಂತ ಮಾಡಿದ್ರೆ ಆಗಿದ್ರೆ ಆಗ್ತದೆ.
ಓಕೆ
ಮೊದಲನೇ ಆದ್ಯತೆ ಇದ್ದ ಅರಣ್ಯ ಸಂರಕ್ಷಣೆ ಮಾಡುವಂಥದ್ದು.
ಓಕೆ
ಅದಾದ್ಮೇಲೆ ನಾವು ಇನ್ನೂ ಹೆಚ್ಚಿನ ಒಂದು ಹಸಿರು ಅದಕ್ಕೆ ಜಾಸ್ತಿ ಮಾಡ್ಲಿಕ್ಕೆ ನಾವು ಯೋಜನೆ ಹಾಕೊಳ್ಬಹುದು.
ಓಕೆ, ಇದೇನಾದ್ರೂ ಕೂಡ ಅರಣ್ಯ ಖಾಸಗಿಯಿಂದ ಕೊಂಡ್ಕೊಳ್ಳೋ ಸಂಬಂಧಪಟ್ಟ ಪ್ರಸ್ತಾವನೆ ಏನಾದ್ರು ಮುಖ್ಯಮಂತ್ರಿಗಳಿಗೆ ಏನಾದ್ರು ಕೊಡ್ತೀರಾ ಸರ್?
ಪ್ರಸ್ತಾವನೆ ಇದೆ, ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಪ್ರಸ್ತಾವನೆ ಕೊಟ್ಟಿದ್ದೇನೆ, ಚರ್ಚೆ ಹಂತದಲ್ಲಿದೆ.
ಓಕೆ, ಏನಂತ ಹೇಳಿದ್ರೆ ನಾನು ಫೈನಾನ್ಸ್. ಓಕೆ
ಅದಕ್ಕೆ ಬಹಳಷ್ಟು ಅನುದಾನ ಬೇಕಾಗ್ತದೆ.
ಓಕೆ ಸರ್, ಒಂದು ದಿಟ್ಟ ನಿರ್ಧಾರವನ್ನ ನೀವು ಕೈಗೊಂಡಿದ್ರಿ ಅಂದ್ರೆ ಏನು ರೆಸಾರ್ಟ್ಗಳ ತೆರವು ಸಂಬಂಧಪಟ್ಟಂತೆ, ಅಕ್ರಮವಾಗಿ ರೆಸಾರ್ಟ್ ಸಂಬಂಧಪಟ್ಟಂತೆ ನೀವು ಒಂದು ವರದಿ ಕೊಡಬೇಕು ಅಂತ ಒಂದು ಸಮಿತಿ ರಚನೆ ಮಾಡಿದ್ರೆ ಅದು ಕೂಡ ಹೇಳಲಾಗಿತ್ತು. ಭೂಕುಸಿತ ಎಲ್ಲ ಕಡೆ ಆಗ್ತಾ ಇರುವಂತದ್ದು. ಸೊ ನೀವು ಮೊದಲ ಬಾರಿಗೆ ಈ ರೀತಿ ಸಮಿತಿ ಮಾಡಿ ಎಲ್ಲೆಲ್ಲಿ ಅಕ್ರಮ ರೆಸಾರ್ಟ್ ತೆರವು ಸಂಬಂಧಪಟ್ಟಂತೆ ಅದು ಎಲ್ಲಿವರೆಗೂ ಬಂತು ಸರ್ ಆಕ್ಚುಲಿ ಅದು?
ನೋಡಿ, ನಾವು ಪಶ್ಚಿಮ ಘಟ್ಟದಲ್ಲಿ ಕ್ಯಾರಿಂಗ್ ಕೆಪಾಸಿಟಿ ಬಗ್ಗೆ ಒಂದು ಸ್ಟಡಿ ಮಾಡಿ ನಮ್ಗೆ ವರದಿ ಕೊಡಿ ಅಂತ ತಜ್ಞರ ಒಂದು ಸಮಿತಿಯನ್ನು ರಚನೆ ಮಾಡಿದ್ದೇವೆ.
ಹ್ಮ್
ಅದು ಐತಿಹಾಸಿಕವಾದಂತಹ ಒಂದು ಕೆಲಸ ಆಗುತ್ತೆ.
ಹ್ಮ್
ಅದಾದ್ಮೇಲೆ ಎಲ್ಲಿ ಇವತ್ತು ರಾಷ್ಟ್ರೀಯ ಹೆದ್ದಾರಿ ಆಗ್ಲಿ, ಬೇರೆ ಬೇರೆ ರೀತಿಯಲ್ಲಿ ಲೀನಿಯರ್ ಪ್ರಾಜೆಕ್ಟ್ಸ್ ಏನ್ ಬರ್ತವೆ, ಅದಕ್ಕೆ ಎಲ್ಲಿ ಮಾಡ್ಬೋದು, ಎಲ್ಲಿ ಮಾಡ್ಲಿಕ್ಕೆ ಆಗೋದಿಲ್ಲ, ಅದರಿಂದ ಪ್ರಕೃತಿಗೆ ಪರಿಸರಕ್ಕೆ ಹಾನಿ ಆಗ್ತದೆ, ಗುಡ್ಡ ಕುಸಿತ ಆಗ್ತದೆ ಅಂತ ಹೇಳಿ ಆ ವರದಿ ಈಗಾಗಲೇ ತಯಾರು ಮಾಡ್ಲಿಕ್ಕೆ ಅವರೆಲ್ಲರೂ ಸಿದ್ಧತೆ ಮಾಡಿಕೊಂಡಿದ್ದಾರೆ.
ಹ್ಮ್ ಹ್ಮ್ ಓಕೆ.
ಹೀಗೆ ಅದೇ ರೀತಿಯಲ್ಲಿ ಇವತ್ತಿನ ದಿವಸ ಇಡೀ ರಾಜ್ಯದಾದ್ಯಂತ ನಮ್ಮಲ್ಲಿ ಎಲ್ಲೆಲ್ಲ ಅರಣ್ಯ ಒತ್ತುವರಿ ಆಗಿದೆ, ಒತ್ತುವರಿ ಆಗಿದ್ದಂಥದ್ದು ನಾವು ನಿರ್ದಾಕ್ಷಿಣ್ಯವಾಗಿ ತೆರವುಗೊಳಿಸ್ತಾ ಇದ್ದೇವೆ.
ಹ್ಮ್ ಹೌದು, ಈ ಮೊನ್ನೆ ಕಾಡುಗೋಡಿಯಲ್ಲಿ ಮಹತ್ವ.
ತೆರವುಗೊಳಿಸಿ ಅರಣ್ಯದ ವ್ಯಾಪ್ತಿಯಲ್ಲಿ ತೆಗೆದುಕೊಳ್ತಾ ಇದ್ದೇವೆ.
ಹ್ಮ್
10 ಹಲವಾರು ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ.
ಓಕೆ, ಎಷ್ಟು ಅರಣ್ಯ ಒತ್ತುವರಿ ಸಂಬಂಧಪಟ್ಟ ಈ ತೆರವುಗೊಳಿಸಿ I mean ಆಗಿದೆ ಅಂತ ಸರ್?
ಬ್ಯಾಂಗ್ಳೂರಿನಲ್ಲಿ ಈಗಾಗಲೇ ಸುಮಾರು 248 ಎಕರೆ,
ಹ್ಮ್
ಒಂದು 10,000 ಕೋಟಿ ರೂಪಾಯಿ ಮೌಲ್ಯದ ಅರಣ್ಯ ಜಮೀನು ಒತ್ತುವರಿ ತೆರವು ಮಾಡಿದ್ದೇವೆ.
ಕೋಟಿ. ಹ್ಮ್ ಓಕೆ.
ಇಡೀ ರಾಜ್ಯದಲ್ಲಿ 6,231 ಎಕರೆ ಅರಣ್ಯ ಭೂಮಿಯನ್ನು ಒತ್ತುವರಿ ಆಗಿತ್ತು, ಸಾವಿರಾರು ಕೋಟಿ ರೂಪಾಯಿ ಮೌಲ್ಯದು, ಅದನ್ನು ಒತ್ತುವರಿ ತೆರವು ಮಾಡಿದ್ದಾರೆ.
ಹ್ಮ್ ಹ್ಮ್ ಇನ್ನೆಷ್ಟು ಬಾಕಿ ಇದೆ ಸರ್?
ಬಹಳಷ್ಟು ಇದೆ, ಇನ್ನು 2-2.5 ಲಕ್ಷ ಎಕರೆ ಇದೆ.
2.5 ಲಕ್ಷ ಹೆಕ್ಟೇರ್ ಅಷ್ಟು ಅರಣ್ಯ, ಎಕರೆ 2.5 ಲಕ್ಷ ಎಕರೆ ಅಷ್ಟು.
ಎಕರೆ
ಸೊ ನಿಮ್ಮ ಅವಧಿಯಲ್ಲಿ ಇನ್ನ 2.5 ವರ್ಷ ಅವಧಿಯಲ್ಲಿ eshwar khandre ಅವರ ಅವಧಿಯಲ್ಲಿ 2.5 ಲಕ್ಷ ಹೆಕ್ಟೇರ್ ಬರುವಂತ ಎಕರೆ ಬರುವಂತ ಸಾಧ್ಯತೆ ಇದೆಯಾ? ಸಾಧ್ಯ ಇಲ್ವಾ?
ನೋಡಿ, ನನ್ನ ಅವಧಿಯಲ್ಲಿ ಅಂತ ನಾನು ಹೇಳಿಕೆ ಹೋಗೋದಿಲ್ಲ. ಇದು ನಿರಂತರವಾಗಿ ನಡೆಯುವಂತ ಪ್ರಕ್ರಿಯೆ ಇದೆ. ಒಂದು ಒತ್ತುವರಿ ನಾವು ತೆರವು ಮಾಡಬೇಕು ಅಂತ ಹೇಳಿದ್ರೆ ಅಷ್ಟೊಂದು ಸಲೀಸಾಗಿ ಸರಳವಾಗಿ ಮಾಡ್ಲಿಕ್ಕೆ ಆಗೋದಿಲ್ಲ. ಬಹಳಷ್ಟು ಕಡೆ ಕೋರ್ಟಲ್ಲಿ ಕೇಸ್ ನಡೀತಾ ಇದೆ, ಬಹಳಷ್ಟು ಕಡೆ ಥರ್ಡ್ ಪಾರ್ಟಿ ರೈಟ್ಸ್ ಕ್ರಿಯೇಟ್ ಆಗ್ಬಿಟ್ಟಿದೆ. ಇವೆಲ್ಲದರ ನಡುವೆ, ಇಷ್ಟೊಂದು ವಿರೋಧದ ನಡುವೆ, ಕಾನೂನಿನ ತೊಡಕುಗಳ ನಡುವೆ ನಾವು ಏನ್ ಸಾಧನೆ ಮಾಡಿದ್ದೇವೆ, ಬಹಳಷ್ಟು ಮಾಡಿದ್ದೇವೆ.
ಹ್ಮ್ ಹ್ಮ್ ಸರ್, ಒಂದು ಹಿಂದೆ
ಈಗ ಇನ್ನೂ ನಮ್ಮ ಪ್ರಯತ್ನ ಇದು ನಿರಂತರವಾಗಿ ಮುಂದುವರಿತದೆ ಅಂತ ಹೇಳಿಕೆ ಬಯಸ್ತೇನೆ.
ಸರ್ ಒಂದು ಮುಗಿಸೋಕ್ಕಿಂತ ಮುಂಚೆ ಒಂದು ಬಹಳ ಪ್ರಮುಖವಾಗಿ ಕೆಲವು ಖಾಸಗಿ ಕಂಪನಿಗಳಿಗೆ ಅರಣ್ಯ ಭೂಮಿನ ಕೊಟ್ಟು ಲೀಸ್ ಕೊಟ್ಟು ಕೇವಲ ಕೆಲವೇ ಕೆಲವು ಸಾವಿರಾರು ರೂಪಾಯಿ ಕೊಟ್ಟು ಹಿಂದೆ ಹಲವು ವರ್ಷಗಳಾಗಿರುವಂಥದ್ದು, ಅದು ನಮಗೂ ಕೂಡ ಗೊತ್ತಿರಲಿಲ್ಲ. ಸೊ ಅದು ದಿಟ್ಟ ನಿರ್ಧಾರವನ್ನು ನೀವು ಕೈಗೊಂಡಿದ್ರೆ ಅದು ಎಲ್ಲಿವರೆಗೂ ಬಂದಿದೆ ಅಂದ್ರೆ ಒಂದು ಟೈಮ್ ಬೌಂಡ್ ಹಾಕಿ
5050 ಎಕರೆ ಈ ರೀತಿ ಲೀಸ್ ಕೊಟ್ಟಿದ್ದಿದ್ದೆ ಬ್ರಿಟಿಷರ್ ಪೀರಿಯಡ್ದಲ್ಲಿ. ಲೀಸ್ ಹಣನೂ ಕೊಟ್ಟಿಲ್ಲ, ಅದು ವಾಪಸ್ಸು ಕೊಟ್ಟಿಲ್ಲ.
ಲೀಸ್ ಹಣನೂ ಕೂಡ ಕೊಟ್ಟಿಲ್ಲ. ಓಕೆ,
ಅದನ್ನು ಈಗ ಕೋರ್ಟಲ್ಲಿ ನಾವು ಹಾಕಿದ್ದೇವೆ. ಅವರು ಕೋರ್ಟಿಗೆ ಹೋಗಿ ಸ್ಟೇ ತಗೊಂಡಿದ್ದಾರೆ.
Okay sir.
ನಾವು ಅದನ್ನು ವಾಪಸ್ ಪಡಿಬೇಕು ಅಂತ ನೋಟಿಸ್ ಕೊಟ್ಟಾಗ ಕೋರ್ಟ್ನವರು ಸ್ಟೇ ಕೊಟ್ಟಿದ್ದ ಕಾರಣ ನಡೀತಾ ಇದೆ, ಕೋರ್ಟಲ್ಲಿ ವಿಚಾರಣೆ ಇದೆ.
ಹ್ಮ್ ಹ್ಮ್
ಆದಷ್ಟು ಶೀಘ್ರದಲ್ಲಿ ಆ ಜಮೀನು ವಾಪಸ್ ಅರಣ್ಯಕ್ಕೆ ಬರ್ತದೆ ಅನ್ನುವಂಥ ಭರವಸೆ ಇದೆ.
ಹಾ ಓಕೆ ಸರ್, ಈ ಮುಗಿಸೋಕ್ಕಿಂತ ಬಹಳ ಪ್ರಮುಖವಾಗಿ ಸರ್, ನಿಮ್ಮದು ಮತ್ತೆ ಸೆಂಟ್ರಲ್ ಮಧ್ಯೆ ಒಂದು ಜಟಾಪಟಿ ಯಾವಾಗಲೂ ಶುರುವಾಗಿರುವಂಥದ್ದು, ಯಾವ ಪ್ರತಿನಿತ್ಯ ಪೇಪರ್ ಬರ್ತದೆ HMT ವಿಚಾರ ಸಂಬಂಧಪಟ್ಟಂತೆ ಒಂದು ಕ್ಲಾರಿಟಿ ಕೊಡೋದಾದ್ರೆ ಒಂದು ಒಂದು ಚರ್ಚೆ, ಮುಖಾಮುಖಿ ಚರ್ಚೆ ಅದು ಎಲ್ಲವೂ ಕೂಡ ಬರ್ತದೆ. ಈಗ ಕೇಂದ್ರ ಸಚಿವರು ಕುಮಾರಸ್ವಾಮಿ ಹೇಳ್ತಾರೆ, ಸೊ ಇದರಲ್ಲಿ ರಾಜಕಾರಣ ಮಾಡ್ತಾ ಇದ್ದಾರೆ eshwar khandre ಅವರು, ಅಭಿವೃದ್ಧಿಗೆ ಅಡ್ಡಿ ಆಗ್ತಾ ಇದ್ದಾರೆ ಅಂತ. ನೀವ್ ಹೇಳ್ತಾ ಇದ್ದೀರಾ ಅದು ಅರಣ್ಯ ಭೂಮಿನ ಒತ್ತುವರಿ ಅಂತ. ಈ ಹಿಂದೆ ಸುಮಾರು ವರ್ಷಗಳಿಂದ ಬಂದಿರುವಂತದ್ದು. ಇದಕ್ಕೊಂದು ತಾತ್ವಿಕ ಅಂತ್ಯ ಬರ್ಬೇಕಂದ್ರೆ, ತಾರ್ಕಿಕ ಅಂತ್ಯಕ್ಕೆ ಬರ್ಬೇಕಂದ್ರೆ ಒಂದು ಮುಖಾಮುಖಿ ಚರ್ಚೆ ಅದು ಒಳ್ಳೇದಲ್ವಾ? ನಮ್ಗೆ ಗೊತ್ತಿಲ್ಲ, ಯಾಕಂದ್ರೆ ಅವ್ರು ಹೇಳೋ ದಾಖಲೆ.
ನಾನೇನು ಚರ್ಚೆ ಬೇಡ ಅಂತ ನಾನು ಹೇಳೋದಿಲ್ಲ.
ಹ್ಮ್
ಮತ್ತೆ ಒಂದು ವಿಷಯ, eshwar khandre ಯಾವತ್ತು ಅಭಿವೃದ್ಧಿಯಲ್ಲಿ ಮತ್ತು ಯಾವುದೇ ರೀತಿಯ ರಾಜಕೀಯ ಮಾಡುವಂತ ಪ್ರಶ್ನೆ ಇಲ್ಲ.
ಹ್ಮ್ ಹ್ಮ್
ರಾಜ್ಯದ ಬೆಳವಣಿಗೆ, ರಾಜ್ಯದ ಹಿತದೃಷ್ಟಿಯಿಂದ ಆಡಳಿತ ಮಾಡುವಂತ ಸಂದರ್ಭದಲ್ಲಿ ಇವತ್ತು ಪಕ್ಷಾತೀತವಾಗಿ ರಾಜ್ಯಕ್ಕೆ ಒಳ್ಳೇದಾಗಬೇಕು ಅನ್ನುವಂಥ ರೀತಿಯಲ್ಲಿ ನಾವು ತೀರ್ಮಾನ ಮಾಡ್ತಾ ಬಂದಿದ್ದೇವೆ. HMT ಭೂಮಿ ಏನಿದೆ 15,000 ಕೋಟಿ ರೂಪಾಯಿ ಮೌಲ್ಯದ ಭೂಮಿ, 7 ಕೋಟಿ ಕನ್ನಡಿಗರ ಭೂಮಿ, ಅದು ಅವರಿಗೆ ಸೇರಿದ್ದಂಥದ್ದು.
ಹ್ಮ್ ಹ್ಮ್
ಅದು ಒಂದು ರಿಯಲ್ ಎಸ್ಟೇಟ್ಗೆ ಕೊಡ್ಲಿಕ್ಕೆ ಆಗೋದಿಲ್ಲ.
ಇನ್ನೊಂದು ಒಂದಷ್ಟು ರಿಯಲ್ ಎಸ್ಟೇಟ್ ಕೊಟ್ಬಿಟ್ಟು ಭೂಮಿನೆಲ್ಲ ತಗೊಂಡು ಅಲ್ಲೆಲ್ಲ ಅಪಾರ್ಟ್ಮೆಂಟ್ಸ್ ಎಲ್ಲ ಕಟ್ಟಿದ್ದಾರೆ ಪ್ರೈವೇಟ್.
ಮಾಡಿದ್ದಾರೆ, ಕಟ್ಟಿದ್ದಾರೆ, ನೂರಾರು ಅಪಾರ್ಟ್ಮೆಂಟ್ ಕಟ್ಟಿದ್ದಾರೆ, ನಡೀತಾ ಇದೆ, ಕೋರ್ಟಲ್ಲಿ ನಡೀತಾ ಇದೆ, ಸುಪ್ರೀಂ ಕೋರ್ಟಲ್ಲಿ ನಡೀತಾ ಇದೆ.
ಅದು ವಾಪಸ್ ತಗೊಂತೀರಾ? ಅದು ವಾಪಸ್ ತಗೊಳಕ್ ಆಗುತ್ತಾ? ಓಕೆ, ಅಂದ್ರೆ ಇದು ಅವ್ರ ಹೇಳಿ ಸರಿ ನೀವ್ ಹೇಳಿ ಸರಿ ಗೊತ್ತಾಗ್ತಾ ಇಲ್ಲ, ಎಲ್ಲ ಕನ್ಫ್ಯೂಷನ್ ಇರುವಂತದ್ದು.
ನೋಡೋಣ.
ಸೊ ಇದು ಹಾ ಓಕೆ ಹ್ಮ್ ಓಕೆ
ಕನ್ಫ್ಯೂಷನ್ ಪ್ರಶ್ನೆ ಇಲ್ಲ. ನೀವು ಮಾಧ್ಯಮದವ್ರು ಇದ್ದೀರಿ, ಸಾರ್ವಜನಿಕರಿದ್ದಾರೆ, ದಾಖಲೆಗಳು ನೋಡ್ಬೋದಲ್ಲ. ದಾಖಲೆಯಲ್ಲಿ ಅರಣ್ಯ ಅಂತ ಇದ್ದಿದ್ಮೇಲೆ ಅರಣ್ಯನೇ ಆಗುತ್ತಲ್ಲ, ಬೇರೆದಾಗುತ್ತಾ?
ಹ್ಮ್ ಓಕೆ. ಏನಾದ್ರು ನೀವು ಅಂದ್ರೆ ಪ್ರತಿ ಸರಿ ಚರ್ಚೆ ಆಗ್ತಾ ಹಿನ್ನೆಲೆಯಲ್ಲಿ ಆಯ್ತು ಬನ್ನಿ ಚರ್ಚೆ ಮಾಡ್ತಾ ಇದ್ರೆ ಕುಮಾರಸ್ವಾಮಿ ಅವ್ರಿಗೆ ಏನಾದ್ರು ಆಹ್ವಾನ ಕೊಡ್ತೀರಾ? ಮುಖಾಮುಖಿ ಏನಾದ್ರು ಕೂಡ ಚರ್ಚೆಗೆ ಬನ್ನಿ ಅಂತ, ಮುಖ ಚರ್ಚೆನಕ್ಕಿಂತ ಅಂದ್ರೆ
ಮಾನ್ಯ ಕುಮಾರಸ್ವಾಮಿಯವರು ಮಾಜಿ ಮುಖ್ಯಮಂತ್ರಿಗಳು, ಹಾಲಿ ಕೇಂದ್ರದ ಸಚಿವರು, ಎಲ್ಲ ದಾಖಲೆಗಳನ್ನು ನೋಡ್ಲಿ.
ಹ್ಮ್ ಹ್ಮ್ ಹ್ಮ್
ವೈಯಕ್ತಿಕ ಯಾವುದೇ ರೀತಿಯ ಕುಮಾರಸ್ವಾಮಿ ಬಗ್ಗೆ ನನಗೆ ಯಾವುದೇ ವಿಷಯ ಇಲ್ಲ.
ಹೌದು ಹ್ಮ್ ಓಕೆ
ಓಕೆ, ಅದಕ್ಕೆ ಅವರು ನೋಡಿಕೊಂಡು ತೀರ್ಮಾನಕ್ಕೆ ಬರಲಿ.
ಹ್ಮ್ ಓಕೆ
ಚರ್ಚೆ ಮಾಡೋ ಚರ್ಚೆಗೆ ನಾನು ಸಿದ್ಧನಾಗಿದ್ದೇನೆ.
ಓಕೆ, ಅವ್ರ ಜೊತೆ ಭೇಟಿ ಮಾಡೋಕೆ ನಿಮ್ಗೆ ಏನು ಮುಜುಗರ ಏನಿಲ್ಲ?
ಯಾಕೆ ಮುಜುಗರ ಇರುತ್ತೆ?
ಓಕೆ
ನನ್ನ ಕಾನ್ಷಿಯಸ್ ಕ್ಲಿಯರ್ ಇದೆ, ಪ್ರಾಮಾಣಿಕತೆ ದುಡಿತಾ ಇದ್ದೇನೆ, ಮುಜುಗರ ಆಗುವಂತ ಪ್ರಶ್ನೆ ಇಲ್ಲ.
ಓಕೆ ಹ್ಮ್ ಓಕೆ, ಬನ್ನಿ eshwar khandre ವಿಚಾರವಾಗಿ ಮುಖಾಮುಖಿ ಮಾತಾಡೋಣ, ಎಲ್ಲ ದಾಖಲೆ ಸಮೇತ ಅಂದ್ರೆ ನೀವು ರೆಡಿ ಇದ್ದೀರಾ?
ಧಾರಾಳವಾಗಿ ಖುಷಿಯಿಂದ.
ಓಕೆ, ರೆಡಿ ಇದ್ದೀರಾ?
ಎಸ್,
ಓಕೆ ಸರ್, ಇದಕ್ಕೆ ಮುಗ್ಸಕ್ಕಿಂತ ಕೊನೆಯ ಪ್ರಶ್ನೆ ಸರ್, KPCC ಅಧ್ಯಕ್ಷರಾಗಿ eshwar khandre ಅವರು ಆಗ್ತಾರೆ ಅನ್ನುವಂಥದ್ದು ನಿಜಾನ?
ನೋಡಿ, ನನಗೆ ಗೊತ್ತಿಲ್ಲ, ಈಗ ಸದ್ಯಕ್ಕೆ ಯಾವುದೇ KPCC ಹುದ್ದೆ ಸ್ಥಾನ ಖಾಲಿ ಇಲ್ಲ.
ಹೌದು.
ಇವೆಲ್ಲ ವಿಷಯಗಳ ಬಗ್ಗೆ ವರಿಷ್ಠರು ತೀರ್ಮಾನ ಮಾಡ್ತಾರೆ.
ಓಕೆ.
ನಾನೊಬ್ಬ ಪಕ್ಷದ ಶಿಸ್ತಿನ ಸಿಪಾಯಿ, ನಿಷ್ಠೆಯಿಂದ ಪಕ್ಷದ ಕೆಲಸ ಮಾಡ್ತಾ ಇದ್ದೇನೆ.
ಹಾ. ಓಕೆ.
ಯಾವ ನನಗೆ ಜವಾಬ್ದಾರಿ ಕೊಟ್ಟರು ಇವತ್ತು ಪ್ರಾಮಾಣಿಕತೆಯಿಂದ ಈ ರಾಜ್ಯದ ಜನರ ಪಕ್ಷದ ಏನ್ ನಿಲುವಿದೆ ಅದಕ್ಕೆ ನಾನು ಬದ್ಧನಾಗಿದ್ದೇನೆ, ಅಭಿವೃದ್ಧಿ ಮಾಡ್ಕೊಂಡು ಹೋಗ್ತೇನೆ ಅನ್ನುವಂಥ ಮಾತನ್ನು ಹೇಳಿಕೆ ಬಯಸ್ತೇನೆ.
ಹಾ. ಹಾ. ಹೈಕಮಾಂಡ್ ಯಾವುದೇ ತೀರ್ಮಾನ ತೆಗೆದುಕೊಂಡ್ರು ನೀವು ಬದ್ಧವಾಗಿದ್ದೀರಂತ.
ಹೈಕಮಾಂಡ್ ತೀರ್ಮಾನ ಅಂತಿಮ.
ಓಕೆ, ಯಾಕಂದ್ರೆ 2.5 ವರ್ಷ ಅಂತ ಕ್ರಾಂತಿ ಆಗುತ್ತೆ ಅಂತ ನಿಮ್ಮ ಸಹೋದ್ಯೋಗಿ ರಾಜಣ್ಣ ಅವರು ಹೇಳಿರುವಂತದ್ದು, ಏನೋ ಕ್ರಾಂತಿ ಆಗುತ್ತೆ ನೋಡಿ ಅಂತ. ಅದು ಯಾವ ಕ್ರಾಂತಿ ಅಂತ ನಮ್
ನೋಡಿ, ಈಗ ನಮ್ಮ ನಾಯಕರು, ವರಿಷ್ಠರು ಇವೆಲ್ಲ ವಿಷಯಗಳ ಬಗ್ಗೆ ಯಾರು ಮಾತಾಡಬಾರ್ದು, ತುಟಿ ಪಿಟಕ್ ಅನ್ಬಾರ್ದು ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್
ನಾವು ಅವ್ರು ಏನ್ ಹೇಳ್ತಾರೆ ಅದ್ರ ಬಗ್ಗೆ ಅದನ್ನು ಪರಿಪಾಲನೆ ಮಾಡ್ಕೊಂಡು ಹೋಗ್ತೀವಿ.
ಕ್ರಾಂತಿ ಯಾವ್ದು ಇಲ್ಲ, ಸಿಎಂ ಬದಲಾವಣೆ ಯಾವ್ದು ಇಲ್ಲ.
ನಾನು ಹೇಳಿದ್ನಲ್ಲ, ಈಗ ನಾವು ಅದ್ರ ಬಗ್ಗೆ ಯಾವುದೇ ರಿಯಾಕ್ಷನ್ ಕೊಡ್ಲಿಕ್ಕೆ ಹೋಗೋದಿಲ್ಲ ಅಂತ ಹೇಳಿದ್ದೇನೆ.
ಓಕೆ ವೀಕ್ಷಕರೇ, the federal ಕರ್ನಾಟಕದ ಜೊತೆ ಎಕ್ಸ್ಕ್ಲೂಸಿವ್ ಆಗಿ eshwar khandre ಅವರು, ಅರಣ್ಯ ಸಚಿವರು ಅಂತ eshwar khandre ಅವರು ಮಾತಾಡಿರುವಂತದ್ದು. ಒಂದು ಅರಣ್ಯ ಇಲಾಖೆ ಸಂಬಂಧಪಟ್ಟಂತೆ ಏನು ಹುಲಿಗಳ ಸಾವನ್ನಪ್ಪಿದೆ, ಅದಕ್ಕೆ ಸಂಬಂಧಪಟ್ಟಂತೆ ಕ್ರಮ ಕೈಗೊಳ್ತೀವಿ ಅನ್ನೋ ಬಗ್ಗೆ ಕೂಡ ಹೇಳಿರುವಂತದ್ದು. ಅದರ ಜೊತೆ ಬಹಳ ಪ್ರಮುಖವಾಗಿ ಏನು HMT ಭೂಮಿ ವಿಚಾರ ಸಂಬಂಧಪಟ್ಟಂತೆ ಸಾಕಷ್ಟು ವಾಗ್ಯುದ್ಧಕ್ಕೆ ಕಾರಣ ಆಗಿರುವಂತದ್ದು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ, ಅದರಲ್ಲೂ ಕುಮಾರಸ್ವಾಮಿ ಮತ್ತು eshwar khandre ನಡುವೆ. ಅವರು ಬಹಿರಂಗವಾಗಿ ಹೇಳಿರುವಂತದ್ದು, ಕುಮಾರಸ್ವಾಮಿ ಜೊತೆ ಈ ವಿಚಾರ ಸಂಬಂಧಪಟ್ಟಂತೆ ನಾನು ಮಾತುಕತೆ ಮಾಡಕ್ಕೆ ಸಿದ್ಧ ಇದ್ದೇನೆ, ಯಾವಾಗಲೂ ಕೂಡ ಬರ್ಬೋದು, ಈ ವಿಚಾರ ಸಂಬಂಧಪಟ್ಟ HMT ಭೂಮಿ ವಿಚಾರ ಸಂಬಂಧಪಟ್ಟಂತೆ ದಾಖಲೆ ಸಮೇತ ಬರಲಿ ಅಂತ ಕೂಡ ಆಹ್ವಾನ ಕೊಟ್ಟಿರುವಂತದ್ದು. ಜೊತೆಗೆ KPCC ಅಧ್ಯಕ್ಷ ಸಂಬಂಧಪಟ್ಟಂತೆ ಸೂಚ್ಯವಾಗಿ ಹೇಳಿರುವಂತದ್ದು, ಹೈಕಮಾಂಡ್ ತೆಗೆದುಕೊಳ್ಳುವಂತ ಯಾವುದೇ ನಿರ್ಧಾರ ಕೂಡ ನಾನು ಬದ್ಧ ಇದ್ದೀನಿ ಅಂತ ಹೇಳೋ ಮೂಲಕ KPCC ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿ ಕೂಡ ಅಂತ ಹೇಳಿರುವಂತದ್ದು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.